ಕನ್ನಡಿಗರ ನಂಬರ್ ಒನ್ ಚಾಯ್ಸ್ ಕನ್ನಡ ಮ್ಯಾಟ್ರಿಮೊನಿ ಅಲ್ಲಿ ಹೋಗ್ಬರ್ರಿ ಕ್ಯಾಮ್ರಾದಾಗ ಮೀಟಿಂಗ್ ನಮ್ಮ ಎಲ್ಲ ಎಮ್ ಎಲ್ ಎಗಳನ್ನ ನಮ್ಮ ಜಿಲ್ಲೆಯ ಶಾಸಕರುಗಳನ್ನ ಕರೆದು ಏನೇನು ಅವ್ರ ಬಗ್ಗೆ ಕುಂದುಕೊರತೆ ಬಗ್ಗೆ ಇರ್ಬೋದು ಏನೇನು ಅಭಿವೃದ್ಧಿ ಕಾರ್ಯಗಳು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕರೆದು ಏನು ಎಲ್ಲರಿಗೂ ಈಗ ಐವ ಐವತ್ತು ಕೋಟಿ ಬೇರೆ ಕೆಲಸ ಕಾಮಗಾರಿಗಳ ಬಗ್ಗೆ ಕೊಟ್ಟಿದ್ದಾರೆ ಇನ್ನು ಹೆಚ್ಚಿನ ಅನುದಾನ ಏನೇನು ಬೇಕು ಅಂತ ಕೇಳಿದ್ದಾರೆ ನಾವು ನಮ್ಮ ಜಿಲ್ಲೆಯಲ್ಲಿ ಸಮಗ್ರ ನೀರಿನ ಏನು ಕೆರೆಗಳು ತುಂಬಿಸೋ ಯೋಜನೆ ಇರ್ಬೋದು ಮತ್ತು ವಿವಿಧ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಆದಷ್ಟು ಬೇಗನೆ ಅದನ್ನು ಅದರ ಈಗ ಮರಿಯಮ್ಮನಳ್ಳಿ ಶಿವಮೊಗ್ಗ ರಾಜ್ಯದ್ದಾರಿನ ಅದನ್ನು ರಾಷ್ಟ್ರೀಯದ್ದಾರಿಗೆ ಬೆಲೆ ದರ್ಜೆ ಗೇರಿಸ್ಬೇಕು ಅನ್ನೋದು ಒಂದು ಅರ್ಥ ಇರೋದ್ದು ಅಷ್ಟೇ ಅಲ್ಲದೆ ಅದನ್ನು ರಾಜ್ಯದ್ದಾರ ಕೂಡ ವಿಭ್ಯರ್ಥಿ ಮಾಡಬೇಕಲ್ಲ ರಾಜ್ಯದಾರಿ ರಾಜ್ಯ ಇದ್ದಾರಿಗೆ ದುರಸ್ತೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದೆಲ್ಲ ಟೆಂಡರ್ ಕರೆದಿದ್ದಾರೆ ಅದು ಈಗ ಸದ್ಯ ಕೆಲಸ ಆಗ್ತೈತಿ ಪ್ರಾರಂಭ ಆಗ್ತೈತಿ ಟೆಂಡರ್ ಕರ್ದಾರೆ ಕಿಲೋಮೀಟರ್ ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ ಇದಕ್ಕಿಂತ ಬೇರೆನ್ ಬೇಕು ಕನ್ನಡಿಗರ ನಂಬರ್ ಒನ್ ಚಾಯ್ಸ್ ಕನ್ನಡ ಮ್ಯಾಟ್ರಿಮೋನಿ ವೈಟ್ ಸ್ಟೇಜ್ ಮ್ಯಾನರ್ ನ ಅಪ್ ಟು ಹೆಚ್ಚು ಕಡಿಮೆ ಮಲೆಬೆನ್ನೂರ್ ತನಕ ಈಗ ಇಮಿಡಿಯೇಟ್ ಆಗಿ ಕೆಲಸ ತಗೋಣ ಕೇಳಿದೀವಿ ಆದಷ್ಟು ಬೇಗ ಈ ಯೂರಿಯಾ ಸಮಸ್ಯೆ ಏನೋ ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ ತನಿಖೆ ಆಗ್ಬೇಕಂತ ರೇಣುಕಾಚಾರ್ಯ ಒತ್ತಾಯ ಮಾಡ್ತಾರೆ ಬಿಗಿ ಮಾಡಿಸೋಕೆ ಹೆಚ್ಚೈತಲ್ಲ ಈಗ ನಮ್ಮ ಜಿಲ್ಲಾಡಳಿತದಿಂದ ಯಾವುದೇ ಮೂರು ಸಾವಿರ ಮೆಟ್ರಿಕ್ ಟನ್ ಕಾಳಸಲ್ಲಿ ಮಾರಿದ್ದಾರೆ ಅಂತ ಆರೋಪ ಮಾಡ್ತಾರೆ ಕೇಳೋಣ ಅದು ನಮ್ಮ ಡಿ ಸಿ ಅವ್ರು ಮೊನ್ನೆ ದಿವಸ ಡಿ ಸಿ ಎಸ್ ಪಿ ಎಲ್ಲ ಮಾಡಿ ಸ್ಕ್ವಾಡ್ ಮಾಡಿ ಎಲ್ಲ ಕಡೆಗೂ ರೈಡೂ ಮಾಡ್ತದಾರ ರೈಡ್ ಮಾಡಿ ಎಲ್ಲೆಲ್ಲಿ ಬೇಕಲ್ಲಿ ಹಿಡಿತದಾರ ಒಟ್ಟು ಮೂರು ನಾಲ್ಕು ಅಂಗಡಿಗಳ ಮೇಲೆ ಸೀಸು ಮಾಡ್ಯಾರ ಈಗ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ಅವ್ರಿಗೂ ಹೇಳಿದ್ದೀನಿ ಯಾರು ಸ್ಟಾಕ್ ಮಾಡೋಂಗಿಲ್ಲ ಈಗ ಏನಾಗೈತಿ ಅಂದರೆ ರಿಕ್ವೈರ್ಮೆಂಟು ಜಾಸ್ತಿ ಆಗೈತಿ ಯಾಕಂದ್ರೆ ಮಳೆನೂ ಚೆನ್ನಾಗಾಗೈತಿ ಎರಡು ಸತಿ ಗೊಬ್ಬರ ಹಾಕ್ತದಾರ ಮೂರು ಸತಿ ಆಗ್ತದಾರ ಸರ್ಟನ್ನು ಹಂಗಾಗಿ ಡಿಮ್ಯಾಂಡು ಜಾಸ್ತಿ ಆಗೈತಿ ಬಟ್ ನಮಗೇನು ರಿಕ್ವೈರ್ಮೆಂಟ್ ಇತ್ತಲ್ಲ ನಮ್ಮ ಅದು ಅಷ್ಟು ರೂಪಾಯಿ ಸುಳ್ಳು ಸುಳ್ಳು ನಿನಗೆ ಯಾರು ಹೇಳಿದ್ರು ಹಂಗೆ ಅವನು ವಿರೋಧ ಪಕ್ಷದಾಗದ ಅದಕ್ಕೆ ಆರೋಪ ಮಾಡ್ತಾನೆ ಹಾಂ ವಿರೋಧ ಪಕ್ಷದಾಗ ಅದಾರ ಅದಕ್ಕೆ ಆರೋಪ ಮಾಡ್ತಾರೆ ಅಂಕಿಅಂಶ ಇರ್ತದಲ್ಲಪ್ಪ ಎಲ್ಲೂ ಕತ್ತಿ ಅಂಕಿಅಂಶದ ಸಮೇತ ಮಾತಾಡಿ ಸುಮ್ಮನೆ ಏನೇನೋ ಮಾತಾಡಬೇಡ್ರಿ ನೀನಲ್ಲಪ್ಪ ಅವ್ನ್ ಕೇಳೋ ಉತ್ತರನಾ ನಾನು ಹೇಳಿದೆ ಕನ್ನಡಿಗರ ನಂಬರ್ ಒನ್ ಚಾಯ್ಸ್ ಕನ್ನಡ ಮ್ಯಾಟ್ರಿಮೊನಿ